ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಇವತ್ತು ನಾವು ಎಲ್ಲ ನಡೆದೇವು ಅಂದ್ರೆ ನಾ ಮತ್ತು ನಮ್ಮ ಮಿಸ್ಸಸ್ ಇಬ್ರು ಒಂದು ಕೂಡಿ ಕಟ್ಗೆ ನಡೆದೇವ್ರಿ. ಇಲ್ಲಿ ನೋಡ್ರಿ ನಮ್ಮ ನವಗ್ರಹ ಟೀಮ್ ಹುಡುಗರ ಇವರೆಲ್ಲ.
ಹಾಯ್ ಗಾಯ್ಸ್, ನಾವು ಇಲ್ಲೇನು ಜೇನ್ ಹೊಡ್ಲಿಕ್ಕೆ
ಹಾಯ್ ಗಾಯ್ಸ್,
ಇಲ್ಲಿ ನೋಡ್ರಿ ಇವ ಜಗ್ಗು ಪಾರ್ಟ್ ಮಾಡ್ದವ ನೋಡ್ರಿ.
ಬಂದಿದ್ದೇವೆ.
ಎಲ್ಲ ಇವ ಸಾಲಿ ಸುಟ್ಟಿ ಅದಂದು ಇವ ಕಟ್ಗೆ ಕಟ್ಗೆ ನಡೆದಿರಲ್ಲ, ಕಟ್ಗೆ ತರ ನೋಡ್ದಾರ.
ಹಾಯ್ ಗಾಯ್ಸ್. ಹ್ಞೂ ರೀ.
ಈಗ ಜೇನು ಹೊಡ್ಲಿ ತರತ್ ನೋಡ್ರಿ.
ಜೇನ್ ಹೊಡ್ಲಿಕ್ಕೂ ನಡೀತದೆ ಗಾಯ್ಸ್.
ಇಲ್ಲಿ ನೋಡ್ರಿ ಜಗ್ಗು ಸಾಲಿ ಡ್ರೆಸ್ ಮೇಲೆ ನೋಡ್ರಿ. ಹಾಯ್ ಮಾಡ್ರಿ ಎಲ್ಲರು.
ಹಾಯ್.
ಆಂಟಿ ಹಾ ಹಾಯ್.
ಏ ಲೌಡಕ್ಕೆ ಬರ್ಲಿಲ್ಲ ನಾ
ಲೌಡಕ ಬರ ಹಾಸ್ಟೆಲ್ ಹೋಗ್ಯಾನ ಅವ.
ಹಾಸ್ಟೆಲ್ಗೆ ಹೋಗ್ಯಾನಲ್ಲ.
ಹ್ಞೂ ಅಣ್ಣ. ನಾ
ಬಾಯ್ ಮಾಡ್ರಿ ಬಾಯ್ ಮಾಡ್ರಿ.
ಬಾಯ್ ಬಾಯ್.
ಆಂಟಿ ಕಾ ಪೀಸ್ ಇದೆ, ಆಂಟಿ ಕಾ ಪೀಸ್.
ಹಾಂ ಹಾಂ. ಈಗ ಕಟ್ಟಿಗೆ ಅಂತ ತೊಗೊಂಡು ಹೊಂಟಿದೇವ್ರಿ. ಇಲ್ಲಿ ನೋಡ್ರಿ ಹೊರಿ ತೊಗೊಂಡು ಅವ್ರು ನಡ್ದಾರ ಮುಂದೆ, ನಾ ಹಿಂದೆ ನಡ್ಕೋತ ಹೊಂಟೀನಿ ನೋಡ್ರಿ. ಅವ್ರಿಗೆ ವಜಾಗಿದೆ ಕಟ್ಗೆ. ಈಗ ನಾ ತೋತೀನಿ ರೀ ಅಲ್ಲಿ ಮುಂದಿಂದು ಪೂರಾ ದಮ್ ಹೊಂಟದ್ರಿ ನಡ್ಕೋತ ಬರೋದ್ರಿಂದ. ಬರೀ ಇಲ್ಲಿದ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅದ್ರ ದೂರ ಅಲ್ಲಿ ತರ್ಬೇಕಾತ ಕಟ್ಗೆ ನಾವು. ಈಗ ಇಲ್ಲಿ ಹಾದ್ಯಾಗ ಇಬ್ಬರು ಒಂದು ಕೂತಿದ್ದೇವ್ರಿ. ಇಲ್ಲಿ ನೋಡ್ಬೋದು ಕಟ್ಗೆ ಅವ್ರಿಗೆ ವಜ್ಜಾಗ ಅಂತ ಕೂತಾರ. ಈಗ ಇಲ್ಲಿದು ನಾ ಮುಂದೆ ಹೋಯ್ತೀನಿ ರೀ. ಬರ್ರಿ ಹ್ಯಾಂಗೆ ಏಟು ವಜ್ಜಿ ಇರ್ತಾವ ನೋಡಮ್ಮಿ ಕಟ್ಗೆ. ಕಟ್ಗೆ ಅಂತ ತೊಗೊಂಡು ನಡ್ದೀವಿ ನೋಡ್ರಿ. ಇಲ್ಲಿಲ್ಲ ಅಂದ್ರೆ ಒಂದು ಮೂವತ್ತು ನಲ್ವತ್ತು ಕೆ ಜಿ ಇದ್ದಿರ್ಬೋದು ಇದು ಕಟ್ಗೆ ತೊಗೊಂಡು ನಡ್ದೇವು ರೀ. ಆದರೂ ಭಾಳ ವಜ್ಜ ತರ್ತಾರೆ ಒಯ್ಬೇಕಾಗ್ತದ ರೀ, ಸಂಸಾರ ಬೇಕಾದ್ರೆ ಎಲ್ಲ ಮಾಡ್ಬೇಕಾಗ್ತದ.
ತಿಲ್ಲುಕೆ ನಡೆದಿರ ನೀವು ಬಾರಿಕಾಯಿ.
ಈಗ ಚೇಂಜ್ ಮಾಡ್ದೇವ್ರಿ. ಇಲ್ಲಿ ಇಲ್ಲಿ ಅಂದ್ರೆ ಒಂದು ಅರ್ಧ ಕಿಲೋಮೀಟ್ರ್ದಾಗ ತಂದನ ತಂದು ಈಗ ಮತ್ತೆ ಅವ್ರಿಗೆ ಕೊಟ್ಟು ನೋಡ್ರಿ. ನೋಡ್ರಿ ಅದು ಕಟ್ಗೆ ತರೋದೆಲ್ಲ ಅದು ಹೆಣ್ಮಕ್ಳಿಗೆ ಸೆಟ್ ಆಗ್ಯದ ರೀ. ಅದು ಗೆಣಸ್ ಮಕ್ಳ ಕೆಲಸ ಅಲ್ಲೇ ಅಲ್ಲ, ಕ ಬಕ್ಕು ಹೈರಾಣ ಆಗ್ತದೆ ನೋಡ್ರಿ. ಕಟ್ಗೆಗೆ ತೊಗೊಂಡು ನಡ್ದೀವಿ ಮನೆಗೆ. ಯಾಕಂದ್ರೆ ಎರಡು ಹೊರಿ ಮಾಡ್ತಿದ್ದೀವಿ, ಎರಡು ಹೊರಿ ಮಾಡ್ದೇವು ಅಂದ್ರೆ ಅವ್ರಿಗೆ ಎತ್ತದಂದ್ರೆ ನನಗೆ ಎತ್ತವ್ರು ಯಾರೂ ಇರಲ್ಲ. ಅದಕ್ಕೆ ಒಂದೇ ಹೊರಿದಾಗ ತೊಗೊಂಡು ಹೊಂಟಿದ್ದೇವೆ ಇಬ್ರು ಮಂದಿ. ಸಾಕ್ರಿ ಒಂದು ಫ್ಯಾಮಿಲಿಗೆ ಎಷ್ಟು ಬೇಕಾಗ್ತದೆ ಅಟ್ ಕಟ್ಟಿಗೆ ತೊಗೊಂಡು ಬಂದಿದ್ದೆವು. ಮತ್ತು ನಾ ಮಾಡಿದ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸದ ಅಂತ ಕಮೆಂಟ್ದಾಗ ತಿಳಿಸ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಬಾಜು ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ, ಯಾಕಂದ್ರೆ ಮುಂದೆ ಯಾವುದೇ ವಿಡಿಯೋ ಹಾಕ್ದಂದ್ರೆ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತದೆ. Okay, bye bye.